1 ಟನ್ ಚಿಕನ್ ನ ಈ ದೇವಾಲಯಕ್ಕೆ ಅರ್ಪಿಸಿರುವಂತದ್ದು. ಒಂದೇ ದಿನದಲ್ಲಿ 40ರಿಂದ 50 ಕುರಿನ ಈ ದೇವಾಲಯಕ್ಕೆ ಅರ್ಪಿಸ್ತಾರೆ. ವರ್ಷಕ್ಕೊಮ್ಮೆ ಅಂದ್ರೆ ಜುಲೈ ತಿಂಗಳಲ್ಲಿ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಈ ದೇವಾಲಯದಲ್ಲಿ. ಊರಿನ ಗ್ರಾಮಸ್ಥರು ಈ ದೇವಾಲಯಕ್ಕೆ ಬಂದು ಹರಕೆನ ಇಟ್ಕೊಂತಾರೆ. ಹರಕೆ ಅಂತೆ ಕುರಿ ಆಗಿರ್ಬೋದು, ಕೋಳಿ ಆಗಿರ್ಬೋದು ಅಥವಾ ಅಕ್ಕಿ ಮೂಟೆ ಆಗಿರ್ಬೋದು ಈ ದೇವಾಲಯಕ್ಕೆ ತಗೊಂಬಂದು ಹರಕೆನ ಈಡೇರಿಸ್ಕೊಂತಾರೆ. ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. Welcome back to the new video. ಇವತ್ತು ಎಲ್ಲಿ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದ್ರೆ, ಕೋಲಾರ ಡಿಸ್ಟಿಕ್ ಮಾಲೂರು ತಾಲೂಕಲ್ಲಿರುವ ಗಾಂಧಿ ಸರ್ಕಲ್ ಅಲ್ಲಿ ಮುನೇಶ್ವರ ಟೆಂಪಲ್ಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡ್ ಬಂದಿರುವಂತದ್ದು.
ಅಪ್ಪ, ನಮ್ ಮೇಸ್ತ್ರಿ ನೋಡ, ಆತ್ಮ ಕರೆಕ್ಟ್ ಆಗಿ ಇಟ್ಕೊ ಇವ್ನ. ಇಲ್ಲಿ ಸೆಂಟ್ರಲ್ ಎಲ್ಲ ಐತು ಮೇಸ್ತ್ರಿ.
ಯೂಟ್ಯೂಬಲ್ಲಿ ಹಾಕ್ತೀನಿ.
ಯಾವ್ದ್ರಲ್ಲಿ ಬೇಕಾ ನಿಮ್ಗೆ?
ಬ್ರೋ, ಇವತ್ತು ಇಲ್ಲಿ ಈಗ ಪ್ರೆಸೆಂಟ್ ಮಾಡ್ತಿರೋದು 10,000 ಮುದ್ದೆ ಮಾಡ್ತಾ ಇದಾರೆ ಇಲ್ಲಿ. 10,000 ಮುದ್ದೆ ಪ್ರಿಪೇರ್ ಮಾಡ್ತಾ ಇದಾರೆ. ಹೇಗೆ ಅನ್ಸ್ತಿದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ. ಮುನೇಶ್ವರ ಸ್ವಾಮಿ ದೇವಾಲಯ ಸಮಿತಿಯಿಂದ 10,000 ಮುದ್ದೆನ ಪ್ರಿಪೇರ್ ಮಾಡೋದಕ್ಕೆ ಖುಷಿ ಆಗ್ತಾ ಇದೆ. ನಾವು ದೇವ್ರ ಸೇವೆ ಮಾಡ್ತಾ ಇದ್ದೀವಿ ಅಂತ ತುಂಬಾ ಖುಷಿ ಆಗ್ತಿದೆ.
ಹಿರಿಯರು ನೀವೇ?
ಹಾ, ಇಲ್ಲಿರೋವ್ರೆ ಎಲ್ಲ.
ವರ್ಷದಲ್ಲಿ ಜುಲೈ ತಿಂಗಳಲ್ಲಿ ಆಷಾಢ ಮಾಸದಲ್ಲಿ ಮುನೇಶ್ವರ ಪಲ್ಲಕ್ಕಿ ಉತ್ಸವ ಅಂತ ಮಾಡ್ತಾರೆ. ತುಂಬಾನೇ ಹಬ್ಬದಂತೆ ಕೂಡಿರುತ್ತೆ ಇದು. ಹಿರಿಯರು ಯಾವ ರೀತಿ ನಡ್ಸ್ಕೊಂಡ್ ಬಂದಿದ್ರು ಮುನೇಶ್ವರ ಪಲ್ಲಕ್ಕಿ ಉತ್ಸವ, ಈಗ್ಲೂ ಸಹ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮೇಕದ ಇದು ಇಷ್ಟಪ್ಪ ಐತೆ ತಲೆ. ನೋಡ್ತಾ ಇದ್ರಲ್ಲ, ಇದು 10,000 ಜನಕ್ಕೆ ರೈಸ್ ಇವಾಗ.
ಇದು ಪುರಾತನ ದೇವಾಲಯ, ಮುನೇಶ್ವರ ಸ್ವಾಮಿ ದೇವಾಲಯ. ಇದು ಹಲವಾರು ವರ್ಷಗಳ ಹಿರಿಯರಿಂದ ನಡ್ಸ್ಕೊಂಡ್ ಬಂದಿರೋದು. ಪ್ರತಿ ವರ್ಷವೂ ಆಷಾಢದ ಲಾಸ್ಟ್ ಮಂಗಳವಾರ ದೇವರ ಉತ್ಸವ ಮತ್ತು ಅನ್ನದಾನ ಮಾಡ್ತಾ ಇರ್ತೀರಿ. ಪ್ರತಿ ವರ್ಷವೂ ಒಂದು 10,000 ಜನ ಮೇಲೆ ಅಡಿಗೆ ಇದು ಊಟ ತಿಂತಾರೆ. ನಾನ್ ವೆಜ್ ಪ್ರೋಗ್ರಾಮ್ ಇದು. ಈ ಎಲ್ಲ ಈ ಫುಲ್ ಮಾಲೂರಿನ ಎಲ್ಲ ಸಾರ್ವಜನಿಕರು ಮತ್ತು ಇಲ್ಲಿ ಅಕ್ಕಪಕ್ಕದಲ್ಲಿರೋ ತೋಟದವರು ಎಲ್ಲರೂ ಸೇರಿ ಈ ಎಲ್ಲ ಭಕ್ತಾದಿಗಳು ಕೊಟ್ಟಿದ್ರನ್ನ ನಾವು ಮಾಡಿ ಹಾಕೋದು ಅಷ್ಟೇ. ಇದ್ರಿಗೆ ಇದು.
ಅಣ್ಣ, ಊಟ ಹೇಗಿತ್ತು? ಊಟ ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ನಮಸ್ತೆ.
ಸರ್ ನಮಸ್ತೆ, ನಮ್ಮ ಹೆಸರು ಮಂಜು ಅಂತೇಳಿ.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀರಿ ಈ ಆಚರಣೆ?
ಸುಮಾರು ನಾವು ಒಂದು 100 ವರ್ಷದಿಂದ ನಮ್ಮ ಹಿರಿಯರ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ರಿ. ಪ್ರತಿ ವರ್ಷ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಇನ್ನ ವಿಜೃಂಭಣೆ ಮಾಡ್ಕೊಂಡ್ ಬರ್ತಾ ಇದ್ರೆ. ಸುಮಾರು ಒಂದು 10,000 ಜನ ಗಂಟ ಇಲ್ಲಿ ಈ ವರ್ಷ ವರ್ಷ ಪೂಜೆ ನಡೆದು ಈ ಅನ್ನದಾನ ಮಾಡ್ತಾರೆ. ಇಲ್ಲಿ ಈ ಅನ್ನದಾನಕ್ಕೆ ಎಲ್ಲಾ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ತಾರೆ. ನಾವೇನು ಹಿರಿಯರು ಹಾಕೊಟ್ರು ಹಾದಿಯಲ್ಲಿ ಎಲ್ಲಾರು ಕೈ ಜೋಡಿಸ್ಕೊಂಡು ಎಲ್ಲಾ ಜನಾಂಗ ಸೇರಿ ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಕೆಲಸ ಮಾಡ್ಕೊಂಡು ಈ ಏನ್ ಪ್ರಸಾದ ಇವತ್ತು ಈ ದಿನ ಪ್ರಸಾದ ವಿತರಣೆ ಮಾಡ್ತಾರೆ. ಎಲ್ಲಾ ಜನಾಂಗನೂ ಬಂದು ಸುಮಾರು 10,000 ಜನ ಇಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾರೆ.
ಹೇಗಿತ್ತು ಪ್ರಸಾದ?
ಆಯ್ತು, ಚೆನ್ನಾಗಿತ್ತು ಊಟ ತುಂಬ ಚೆನ್ನಾಗಿದೆ.
ಪ್ರಸಾದ ಚೆನ್ನಾಗಿತ್ತಾ?
ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಸಂತೋಷ ಆಗುತ್ತೆ.
ಅಣ್ಣ, ಊಟ ಚೆನ್ನಾಗಿತ್ತಾ ಅಣ್ಣ?
ಚೆನ್ನಾಗಿತ್ತು.
ಪ್ರಸಾದ ಚೆನ್ನಾಗಿತ್ತಾ ಅಣ್ಣ? ಪ್ರಸಾದ ಚೆನ್ನಾಗಿತ್ತಾ? ಗುರು, ಅಂತೂ ಇಂತೂ ಮುನೇಶ್ವರ ಟೆಂಪಲ್ ಅಲ್ಲಿ ನಾನು ಮತ್ತೆ ನನ್ನ ಫ್ರೆಂಡ್ಸ್ ಪ್ರಸಾದನ ಸ್ವೀಕರ್ಸಕ್ ಬಂದಿದ್ದೀವಿ.
ಗುರು, ಚಿಕನ್ ಸಾಂಬಾರು ಅಲ್ಟಿ ಗುರು, ತುಂಬಾನೇ ಚೆನ್ನಾಗಿದೆ. ಬಿಸಿ ಬಿಸಿ ಸೂಪರ್ ಆಗೈತೆ ಗುರು. ಮಟನ್ ಟೇಸ್ಟ್ ಮಾಡೋಣ. ತುಂಬಾನೇ ಚೆನ್ನಾಗಿದೆ ಗುರು, ಮಟನ್ ಸಖತ್ತಾಗಿದೆ. 10,000 ಜನಕ್ಕೆ ಪ್ರಸಾದನ ರೆಡಿ ಮಾಡ್ಬೇಕು ಅಂದ್ರೆ ಅದು ತಮಾಷೆ ವಿಷಯನೇ ಅಲ್ಲ ಗುರು. 10,000 ಜನಕ್ಕೆ ಮಟನ್ನು, ಚಿಕನ್ನು, ಮುದ್ದೆ, ರೈಸು, ಸಾಂಬಾರು ಅಲ್ಟಿ ಗುರು ನಿಜ. ಇವತ್ತು ಮುನೇಶ್ವರ ಟೆಂಪಲ್ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಇವರೇ ನೋಡ್ಕೊಂಡಿದ್ದು. ಇವ್ರಿಗೆ ಅಣ್ಣ ತುಂಬಾನೇ ಚೆನ್ನಾಗಿತ್ತು ಊಟ ಮಾತ್ರ ಸಖತ್ತಾಗಿತ್ತು. ಇದು ನಮ್ಮ ಪ್ರಮೋಷನ್, ಇದು ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ. 10,000 ಜನಕ್ಕೆ ಊಟ ಪ್ರಿಪೇರ್ ಮಾಡೋದಂದ್ರೆ ತಮಾಷೆ ಮಾತಲ್ಲ ಗುರು. ಅದಕ್ಕೆ ನಾನು ಊಟ ಮಾಡ್ಬಿಟ್ಟು ಬಂದು ಇವ್ರಿಗೆ ಹೇಳ್ತೀನಿ ಅಣ್ಣ ಊಟ ಚೆನ್ನಾಗಿತ್ತು ಅಂತ. ನಿಮ್ಮನೇಲಿ ಯಾವುದೇ ಈವೆಂಟ್ ಇರಲಿ, ಈ ಡಿಸ್ಪ್ಲೇ ಮೇಲೆ ನಂಬರ್ ಹೊಡ್ತಾ ಇದ್ದೀರಾ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮನೇಲಿ ಯಾವುದೇ ಈವೆಂಟ್ ಇರಲಿ ಇವ್ರು ನಡ್ಸ್ಕೊಡ್ತಾರೆ. ಮಾಲೂರಿನಲ್ಲಿ ಪ್ರತಿಯೊಂದು ಮನೆಯಿಂದನೂ ಬಂದು ಈ ದೇವರ ಆಶೀರ್ವಾದ ಪಡೆದು ಇಲ್ಲಿ ಪ್ರಸಾದನ ಸ್ವೀಕರಿಸ್ತಾರೆ ಗುರು. ಸಿಕ್ಕಾಪಟ್ಟೆ ಜನ ಇದ್ದಾರೆ ಗುರು. ಈ ಜನದಲ್ಲಿ ಇನ್ನೂ ಕುರಿ ಕೋಳಿ ತಗೊಂಬರ್ತಾನೆ ಇದ್ದಾರೆ. ಅಲ್ಲಿ ಪ್ರಸಾದ ರೆಡಿ ಆಗ್ತಾನೆ ಇದೆ. ಜನ ಅಂದ್ರೆ ತುಂಬಾನೇ ಜನ ಇದ್ದಾರೆ ಗುರು. ಗುರು, ಈ ವಿಡಿಯೋ ಹೇಗಿತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆಯ್ತು ಅಂದ್ರೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.